Audio Jungle. Audio Jungle.
S, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಆತ್ಮೀಯ ಸ್ನೇಹಿತರೆ, ಅಮ್ಮ ಎದುರಿಗಿದ್ದರೂ ಕೂಡ ಅಮ್ಮನ ಒಂದು ಬೆಲೆ ಗೊತ್ತಾಗಲ್ಲ. ಇನ್ನು ಎಷ್ಟೋ ಜನರಿಗೆ ಅಮ್ಮ ಕಣ್ಮರೆ ಆದಾಗ ಅಯ್ಯೋ ಅಮ್ಮ ಇದ್ದಿದ್ರೆ ಚೆನ್ನಾಗಿತ್ತಪ್ಪ, ಮನೇಲಿ ದೊಡ್ಡವ್ರು ಇರ್ಬೇಕಂತ ಹೇಳ್ತಾರೆ, ಇದಕ್ಕೆ ನಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಎಷ್ಟೋ ಜನಕ್ಕೆ ಅಮ್ಮ ಇದ್ದರೂ ಕೂಡ ಇವತ್ತು ಅಮ್ಮ ಅಪ್ಪ ಹಾಕಿದ ದಾರಿಯಲ್ಲಿ ನಾವು ನಡಿಬೇಕು ಅಂತಕ್ಕಂಥ ಅರಿವು ಇರುತ್ತೆ. ಸ್ನೇಹಿತರೆ, ಒಂದೊಂದು ರೀತಿಯಲ್ಲಿ ಒಬ್ಬೊಬ್ಬರು ಅಮ್ಮನ ಒಂದು ಸ್ಥಾನ ಕೊಟ್ಟಿದ್ದಾರೆ. ಆದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ,
ಅಂದರೆ ಅಮ್ಮನ ಥರ ತಾಯಿನೇ ಕಣ್ಣೆದುರಿಗೆ ಕಾಣುವಂಥ ದೇವರು. ಯಾಕಂದರೆ ಆಯಮ್ಮ ಇವತ್ತು ನಮಗೆ ಜನ್ಮ ಕೊಟ್ಟಿಲ್ಲ ಅಂತಂದರೆ ಇವತ್ತು ಭೂಮಿ ಮೇಲೆ ನಾವು ಇರ್ಲಿಕ್ಕೆ ಸಾಧ್ಯನೇ ಇರ್ತಿದ್ದಿಲ್ಲ. ಹಾಗಾಗಿ ಅಮ್ಮ ಪಟ್ಟಿರ್ತಕ್ಕಂಥ ಕಷ್ಟ ಅಷ್ಟಿಷ್ಟಲ್ಲ, ಅದು ಬರೀ ಬಾಯಿ ಮಾತಲ್ಲಿ ಹೇಳ್ಕೊಂಡ್ರೆ ಸಾಲದು. ಅದಕ್ಕೆ ಅದನ್ನು ಕಾರ್ಯರೂಪಕ್ಕೆ ತರಬೇಕಂತ ಹೇಳ್ಬಿಟ್ಟು ನಮ್ಮ ಜಗತ್ತಿನಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಗ್ರಾಮದಲ್ಲಿ ಪ್ರತಿಯೊಂದು ಮೂಲೆಯಲ್ಲಿ ಕೂಡ ಇರ್ತಕ್ಕಂಥ ಬಡವರು, ಅನಾಥರು, ನಿರಾಶ್ರಿತರು, ನಿರ್ಗತಿಕರು, ಅಂಗವಿಕಲರು, ಈ ಥರ ದಾರಿ ಕಾಣದೇ ಇರೋಂಥ ಬಡವರನ್ನು ಗುರುತಿಸಿ ಅವ್ರಿಗಂತೂ ಅಮ್ಮನ ಹೆಸರಲ್ಲೇ, ಅಮ್ಮನ ಮುಖಾಂತರನೇ, ಅಮ್ಮನ ಹೆಸರಲ್ಲಿ ಒಂದು ಸೇವೆ ಮಾಡಬೇಕನ್ನೋದೊಂದು ಛಲದಿಂದ ಈ ಅಮ್ಮ ಎನ್ನುವ ಸಂಸ್ಥೆಯನ್ನು ಹುಟ್ಟಾಕಿದೆ.
ಅವ್ರ ಮನೆಯಲ್ಲಿ ನಾನು ಇವತ್ತು ಬಂದಿದ್ದೇನೆ. ಅವ್ರ ಮನೆ ದೃಶ್ಯಾವಳಿಯನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಬದುಕೋದಲ್ಲ, ನಾನು ಏನು ಬದುಕ್ತಾ ಇದ್ದೀನಿ, ನಾನೇನು 5 ರೂಪಾಯಿ ಗಳಿಸ್ತಾ ಇದ್ದೀನಿ, 5 ರೂಪಾಯಿದಲ್ಲಿ 2 ರೂಪಾಯಿ ನಾನು ಬಡವರಿಗೆ ಕೊಟ್ಟು ಮಿಕ್ಕಿದ್ದು ನಾನು ಜೀವನ ಮಾಡ್ತೀನಿ ಅಂತಕ್ಕಂಥ ಮನದಟ್ಟು ಮಾಡಿಕೊಂಡು ಇವತ್ತು ಅಮ್ಮ ಅನ್ನೋ ಒಂದು ಹೆಸರಲ್ಲಿ ಅಮ್ಮನ ಪ್ರೀತಿ, ಅಮ್ಮನ ವಿಶ್ವಾಸ, ಅವರು ಇಟ್ಟಿರ್ತಕ್ಕಂಥ ಒಂದಿಷ್ಟು ನಂಬಿಕೆ, ಅದು ಬರೀ ಕಣ್ಣಲ್ಲೆಲ್ಲ ಹೃದಯದಲ್ಲಿ ಅಮ್ಮನನ್ನು ಇಟ್ಕೊಂಡು ಇವತ್ತು ಅಮ್ಮ ಅನ್ನೋ ಒಂದು ಸಂಸ್ಥೆಯನ್ನು ಕಟ್ಕೊಂಡು ಇವತ್ತು ಸಂಡೂರು ಭಾಗದಲ್ಲಿ ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಎಂ ರುದ್ರಗೌಡ. ಸ್ನೇಹಿತರೆ, ಇವತ್ತು ಬಹುಶಃ ತಾವು ಹುಟ್ಟಿದ ಜಾಗ ಕೂಡ ಇವತ್ತು ಹುಡ್ಕಕ್ಕಾಗಲ್ಲ, ಅಷ್ಟ ಒಂದು ಕಠಿಣವಾದ ಒಂದು ತೊಂದರೆ ಅದು. ಅಂಥ ಒಂದು ತೊಂದರೆಯಲ್ಲಿ ಬೆಳೆದಿರ್ತಕ್ಕಂಥ ವ್ಯಕ್ತಿ ಇವತ್ತು ಯಾರೇ ಕಂಡ್ರು ಕೂಡ ಓಡೋಗಿ ಅವರಿಗೆ ಈ ಕಷ್ಟ ಏನಪ್ಪ ಅಂತ ಕೇಳೋಷ್ಟು ಮನೋಭಾವನೆ ಹೆಂಗ್ ಬಂತು, ಅದು ನಿಮಗೆ ಯಾವ ರೀತಿ ಕಲ್ತ್ಕೊಂಡ್ರೆ ಅದು?
ಇದು ನಾನು ಈಗ ಇತ್ತೀಚೆಗೆ ಬಂದಿರೋದಲ್ಲ ಸರ್. ನಾನು ಸುಮಾರು ಹೇಳ್ಬೇಕಂದ್ರೆ 5ನೇ ಕ್ಲಾಸ್ ಓದ್ತಾಗಿಂದನೂ ನನಗೆ ಈ ಥರ ಸೇವೆ ಮಾಡಬೇಕೆಂಬುದು ಹಂಬಲ. ಸ್ಕೂಲಲ್ಲಿದ್ದಾಗ ಕೂಡ ನನಗೆ ಚಾಲೆಂಜಿಂಗ್ ಕೊಡೋರು ನಮ್ಮ ಮೇಷ್ಟ್ರುಗಳು. ಈ ಥರ ಏನೋ ಕಣ್ಣಿಲ್ದವ್ರಿಗೆ ಅವರು ಬಂದು ಇದನ್ನು ಏನೋ ಒಂದು ಸಹಾಯ ಮಾಡ್ಬೇಕಂದ್ರೆ ನಾನೇ ಮುಂಚೂಣಿಯಲ್ಲಿರ್ತಿದ್ದೆ. ಹೊರಗಡೆ ಹೋಗ್ಬಿಟ್ಟು ಅಂಗಡಿಗಳೆಲ್ಲ ದುಡ್ಡು ಎತ್ಕೊಂಡ್ಬಂದು ಅವ್ರಿಗೆ ಕೊಡ್ತಿದ್ದೆ, ಈ ಥರ ಸೇವೆ ಮಾಡೋಕಂತ. ಆವಾಗಿಂದ ನಾನು ಏನೋ ಒಂದು ಸಾಧನೆ ಮಾಡಬೇಕು, ದೊಡ್ಡವರಾಗಬೇಕು, ದೊಡ್ಡ ವ್ಯಕ್ತಿ ಆಗಬೇಕು ಅಂದರೆ ಸಮಾಜಕ್ಕಾಗಿ, ನನಗೋಸ್ಕರ ಅಂತ ಏನು ಬೇಡ, ಸಮಾಜಕ್ಕಾಗಿ ಏನಾದ್ರು ಒಂದು ಸೇವೆ ಮಾಡಬೇಕಲ್ಲ ಅಂತಂದು ಅನ್ನೋ ಕನಸಿದೆ. 7 ವರ್ಷದಿಂದನೂ ಕನಸಿತ್ತು. ಆ ಕನಸು ನಾನು ಬೆಳೆದ ಮೇಲೆ, ನಾನು ಕಾಲ ಮೇಲೆ ನಿಂತ ಮೇಲೆ, ನಾನು ದೊಡ್ಡವನಾದ್ಮೇಲೆ, ಸಾಹುಕಾರ ಆದಮೇಲೆ ಮಾಡಬೇಕು ಅನ್ನೋ ಒಂದು ನಮ್ಮಲ್ಲಿ ಇಲ್ಲಲ್ಲ ಹೆಂಗೆ ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಒಂದು ದಿನ ಒಂದು ಮಗುನೇ ನನಗೆ, ಒಂದು ಹುಡುಗನೇ ನನಗೆ ದಾರಿ ತೋರಿಸ್ದ. ಹೀಗೆ ಈಗ ನಾವು ಇಲ್ಲಿ ಇದೇ ಮನೇಲಿ ಊಟ ಮಾಡ್ತಾ ಕೂತಿದ್ವಿ. ಊಟ ಮಾಡ್ತಾ ಕೂತಿರ್ಬೇಕಾದ್ರೆ ಒಂದು ಹುಡುಗ ಒಂದು ಭಿಕ್ಷೆ ಬೇಡ್ದ, 2 ರೂಪಾಯಿ ಭಿಕ್ಷೆ ಬೇಡ್ದ. ಆ 2 ರೂಪಾಯಿ ಭಿಕ್ಷೆ ಬೇಡ್ದ. ಈ ಹುಡುಗ ಚೆನ್ನಾಗಿದ್ದಾನೆ, ಯಾಕೆ ಭಿಕ್ಷೆ ಬೇಡ್ತಾನೆ ಅಂತ ಹೇಳ್ಬಿಟ್ಟು ನಾನು ಎದ್ದೆ. ಊಟ ಮಾಡೋ ಡ್ಯೂಟಿಗೆ ಹೋಗ್ಬೇಕಾಗಿತ್ತು, ಸಮಯ ಆಗಿತ್ತು. ಎದ್ಬಿಟ್ಟು ಆ ಹುಡುಗ ಯಾಕೆ ಏನೋ ಭಿಕ್ಷೆ ಬೇಡ್ತಿಲ್ಲ ಅಂತ ಎದ್ದ ಆ ಹುಡುಗ ಓಡೇ ಬಿಟ್ಟ. ಹುಡುಗ ಓಡೇ ಬಿಟ್ಟ. ಹುಡುಗನಿಂದೆ ತಾಯಿ ಇದ್ಲು. ಆ ತಾಯಿ ಕೂಗೇನಿತ್ತು ಅಂತಂದರೆ, ಇವ್ರು ಕೊಡದೇ ಇದ್ರೆ ಏನಾಯಿತು, ಬೇರೆಯವ್ರ ಮನೇಲಿ ಯಾರಾದ್ರೂ ಒಂದು 2 ರೂಪಾಯಿ ಕೊಡ್ತಾರೆ, ಆ 2 ರೂಪಾಯಿಂದ ಒಂದು ಸೊಳ್ಳೆ ಬತ್ತಿ ತೊಗೋಬೋದು, ಸೊಳ್ಳೆ ಬತ್ತಿ ತೊಗೊಂಡು ಮನೆಗೆ ಹಚ್ಚೋದ್ರಿಂದ ಅಪ್ಪ ಆರಾಮಾಗಿ ನಿದ್ದೆ ಮಾಡ್ತಾನೆ ಅನ್ನೋದೊಂದು ಕೂಗು. ಅವಾಗ ನನಗೆ, ನಾನು ಅಂದ್ಕೊಂಡಿದ್ದೆ ಅಷ್ಟೇ, ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆ ಹಿಂಗಾಗ್ಬಿಡ್ತಲ್ಲ, ಹೌದಾ, ನಾನು ಸಮಾಜಕ್ಕೆ ಈ 2 ರೂಪಾಯಿ ಕೂಡ ಇಷ್ಟು ಇಂಪಾರ್ಟೆಂಟ್ ಇದೆಯಾ ಅಂತ ಹೇಳ್ಬಿಟ್ಟು ಅವತ್ತಿನಿಂದ ನಾನು ಅಂದ್ಕೊಂಡೆ, 2 ರೂಪಾಯಿ ಕೇಳಿದರೆ 10 ರೂಪಾಯಿ ಕೊಡೋಣ ಸಮಾಜಕ್ಕೆ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. 10 ರೂಪಾಯಿಂದ ಹಿಡಿದು ಇವತ್ತೊಂದು ಪ್ರತಿ ತಿಂಗಳಿಗೆ ಒಂದು 5100 ರೂಪಾಯಿ ಸಮಾಜಕ್ಕಾಗಿ ನನ್ನ ಸಂಸ್ಥೆಗೆ ಹಾಕ್ತಿದ್ದೀನಿ ಸರ್. ಅದ್ರ ಮುಖಾಂತರ ಈ ಥರ ಎಲ್ಲ ಸೇವೆ.
ಎಷ್ಟು ಮುಂದರ್ತೆ ನನಗೆ ಅಷ್ಟೇ ಖುಷಿ ಸರ್. ನನ್ನ ಮಗನೇ ನನಗೊಂದು ಆಸೆ.
ಮತ್ತೆ ಏನು ಗಳಿಸಿದ ನಿಮ್ಮ ಮಗ ಮುಂದುವರ್ತಾನೆ ಅಂತ ಅಂತಿ, ಏನು ದುಡ್ಡು ಗಳಿಸಿದ ಮತ್ತೆ ನಿಮ್ಮ ಮಗ?
ಏನು ಗಳಿಸಲಿಲ್ಲ ಸರ್, ಸಾಕು. ಮಕ್ಕಳ ಹೆಂಡ್ರನ್ನ ತಾಯಿನ ನೋಡ್ತಾನಲ್ಲ, ಅದೇ ಸಾಕು. ಇನ್ನೇನು ಹೆಚ್ಚಿಂದ ಏನು ಬೇಡ, ಕಳ್ಸೋದು ಬೇಡ, ಇದು ಬೇಡ.
ಹ್ಞೂ.
ಅಷ್ಟೇ ಸಾಕು. ಮಗಂದೇ ಒಂದು ಮಕ್ಕಳದು, ಇನ್ನೇನು ಬೇಡ ಸಾಕು, ಗಳಿಸೋದು ಬೇಡ.
ಹ್ಞೂ.
ಇಡೀ ಪ್ರಪಂಚ ದೇಶಕ್ಕೆ ಇಂಥ ಮಗ ಇಂಥವ್ರು ಹಿಂಗಾಗಿ ರುದ್ರಗೌಡ ಎಂ ರುದ್ರಗೌಡ ಅಂದ್ರೆ ಎಲ್ಲಿದ್ದೀರಿ ಹೆಸ್ರಾಗ ಹೆಸ್ರು ಗಳಿಸ್ಯಾರ ಸರ್. ನನಗೆ ಅಷ್ಟೇ ಸಾಕು, ಸಂತೋಷ ಆಗೈತೆ. ಒಬ್ಬನ ಹುಟ್ಟಿ ಚಿಂತಿಲ್ಲ, ನನ್ನ ಹೆಸರು ತನ್ನ ನಾನು ಕಷ್ಟ ಬಿದ್ದು ಸಾರ್ಥಕ ತೋರಿಸ್ತಾನೆ ಸರ್. ಮುಂದೆ ನನ್ನ ಹೆಸರು ಯಾವತ್ತಿಗೂ ಕೆಡ್ಸಿಲ್ಲ. ನನ್ನ ಹೆಸರು ಇನ್ನೂ ಮೇಲೆ ಬರ್ತಾರೆ ಹೊರತು ಕೆಳಗೆ ಬರೋಕಿಲ್ಲ ಸರ್. ನನಗೆ ಇಷ್ಟೇ ಸಂತೋಷ ರೀ, ನನಗೇನು ಬೇಡ ನನಗೆ.
ಯಾವ ದೇವ್ರಿಗೆ ಒಂದು ಹೂ ಹೆಚ್ಚಿ ಇಟ್ಟಿದ್ದೇನೋ ಗೊತ್ತಿಲ್ಲ ಸರ್ ನಾನು. ನನಗೆ ದೇವರಂಥ ಗಂಡ ಸಿಕ್ಕಿದ್ದಾನೆ ಸರ್ ನನಗೆ. ಅದು ಮಾತಿನಲ್ಲಿ ಹೇಳೋಕ್ಕಾಗಲ್ಲ ಸರ್, ಅದು ನಮ್ಮ ಕತೆ ಹೇಳೋದು. ನಮ್ಮ ತಾಯಿ ಬಂದು ಅವರು ಎಷ್ಟು ಹೇಳಿದ್ರು ಕೂಡ ಅವ್ರ ಋಣ ತೀರ್ಸೋಕ್ಕಾಗಲ್ಲ ಸರ್. ತುಂಬ ಒಳ್ಳೆಯ ತಾಯಿನೂ ಕೂಡ ಸರ್.
ನಾನು ಕವಿತಾ ರುದ್ರಗೌಡ ಅವರ ಮಗಳು ಹರಿಪ್ರಿಯಾ ಸರ್. ಅದನ್ನು ಹೇಳ್ತೀನಿ. ನಿಜ ಹೇಳಬೇಕಂದ್ರೆ ನಾನು ನಮ್ಮ ತಾಯಿ ಆಗಲಿ ನಮ್ಮ ತಂದೆ ಆಗಲಿ ಕಷ್ಟಪಟ್ಟಷ್ಟು ನಾನು ಕಷ್ಟಪಟ್ಟಿಲ್ಲ ಸರ್. ಯಾಕಂದರೆ ಅದಕ್ಕೆ ಕಾರಣ ನಮ್ಮ ತಂದೆ. ಈಗ ನಾವು ಚೆನ್ನಾಗಿದ್ದೀವಿ, ಆಗಿದ್ದ ಬಡತನ ನಮ್ಗೆ ಈಗ ಇಲ್ವಲ್ಲ, ಅದೇ ಖುಷಿ ಸರ್. ಅದಕ್ಕೆ ಕಾರಣ ನಮ್ಮಪ್ಪ ಅಲ್ವ. ಹಾಗೇ ನಮ್ಮಮ್ಮನೂ ಚಿಕ್ಕ ವಯಸ್ಸಿಂದನೇ ತುಂಬಾ ಕಷ್ಟಪಟ್ಟಿದ್ದಾರೆ ಸರ್. ಆದರೆ ಆ ರೀತಿ ಕಷ್ಟನ ನಮಗೆ ಕೊಟ್ಟಿಲ್ಲ. ಮತ್ತು ನಮಗೇನೋ ಕಷ್ಟ ಆಗದೆ ಇರೋ ರೀತಿ, ನೋವಾಗದೇ ಇರೋ ರೀತಿ ನನ್ನನ್ನು ನೋಡ್ಕೊಂಡಿದ್ದಾರೆ ಸರ್. ಅವರು ಮುಂಚೆ ತುಂಬಾ ದುಃಖ ಪಟ್ಟಿದ್ದಾರೆ, ಆದರೆ ಈಗ ಖುಷಿಯಾಗಿದ್ದಾರೆ ಅನ್ನೋದೇ ನನ್ನ ಖುಷಿ ಸರ್.
ಅಮ್ಮನಿಗೆ ನಾನೇ ಆಶ್ರಯ ಸರ್. ನಮ್ಮ ಸಂಸ್ಥೆಗೆ ಆಶ್ರಯ ಆಗಿರ್ಬೇಕಾಗಿರೋದು ನಮಗೊಂದು ವೆಹಿಕಲ್ ಬೇಕು ಸರ್. 4 ಚಕ್ರದ ಒಂದು ವಾಹನ ಬೇಕು. 4 ಚಕ್ರದ ವಾಹನ ಅಂದರೆ ನಾವು AC ಗಾಡೀಲಿ ಹಾಕ್ಕೊಂಡು ಅಡ್ಡಾಡೋಕೆ ನಮಗೆ ಬೇಕಾಗಿಲ್ಲ. ನನಗಾಗಿ ನನ್ನ ಸ್ವಂತ ಒಂದು 2 ವೀಲರ್ ವೆಹಿಕಲ್ ಇದೆ, ಅದು ಸಾಕು. ಸಮಾಜದ ಸೇವೆ ಸಲ್ಲಿಸೋದಕ್ಕೋಸ್ಕರ ನನಗೊಂದು 4 ಚಕ್ರದ ವಾಹನ ಬೇಕು. ಅದು ತುಂಬ ಅಗತ್ಯ ಇದೆ. ಯಾಕಂದರೆ ನಮಗೆ ಊಟದ್ದು ವ್ಯವಸ್ಥೆ ಮಾಡೋಕ್ಕಂತೂ ತುಂಬ ಆಸೆ ಇದೆ. ಜನಗಳಿಗೆ ಹಸು ನಿಂದಿರ್ತಾರಲ್ಲ, ಅವ್ರಿಗೊಂದು ಊಟ ಹಾಕಬೇಕು ಆಸೆ ಇದೆ. ಸ್ಕೂಲ್ ಮಕ್ಕಳಿಗೆ ಬ್ಯಾಗ್ಸು ಬುಕ್ಸು ತೊಗೊಂಡೋಗ್ಬೇಕು. ಲಾಂಗಲ್ಲಿ ಹೋಗ್ತೀವಿ. ಅಂದರೆ ನಮಗೆ ನಾವು ಬೈಕಲ್ಲಿ ಹೋಗ್ಬೇಕಾದ್ರೆ ನಮ್ಮ ಹೆಣ್ಮಕ್ಳನ್ನ ಕೂರಿಸ್ಕೊಂಡು ಹೋಗ್ತೀವಿ. ಇವಾಗ ಮತ್ತು ಒಂದು ಟೀಮ್ ವೈಸ್ ಹೋಗ್ಬೇಕಾಗುತ್ತೆ, ನಮ್ಮ ಸದಸ್ಯರೆಲ್ಲ ಹೋಗ್ಬೇಕಾಗುತ್ತೆ. ಬೈಕಲ್ಲೆಲ್ಲ ತೊಗೊಂಡೋಗಕ್ಕಾಗಲ್ಲ, 4-4 ಬೈಕ್ ತೊಗೊಂಡು ಹೋಗ್ಬೇಕಾಗುತ್ತೆ. ಹಾಗಾಗಿ ಒಂದು ವೆಹಿಕಲ್ ಇದ್ದರೆ ಎಲ್ಲ ಟೀಮೆಲ್ಲ ಅದರೊಳಗಿರುತ್ತೆ.
ಎಲ್ಲರೂ ಸೇರ್ಕೊಂಡು ಹೋಗಿ ಒಂದು ಸೇವೆ ಮಾಡ್ಕೊಂಬರ್ಬೋದಲ್ಲ ಅಂತ ಒಂದು ಕನಸು. ಅದು ಇನ್ನದವರೆಗೂ ನೆರವೇರ್ತಾ ಇಲ್ಲ ಸರ್.
ಓಕೆ, ಕೊನೆಯದಾಗಿ ಸರ್, ಏನು ಅಂತಾರಾಷ್ಟ್ರೀಯ ಅಮ್ಮಂದಿರ ದಿನಾಚರಣೆ ಮಾಡ್ತಾ ಇದ್ದಾರೆ. ಬಹುಶಃ ನಮ್ಮ ವೀಕ್ಷಕರಿಗೆ ಭಾಳಷ್ಟು ಆ ಥರ ಏನು ರುದ್ರಗೌಡರು ಅಮ್ಮರ ಬಗ್ಗೆ ಮಾತಾಡ್ತಾರೆ ಅಥವಾ ಏನು ಮೆಸೇಜ್ ಕೊಡ್ತಾರೆ ನಮಗೆಲ್ಲ ಅಂತೇಳಿ.
ಪ್ರೀತಿಯ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ತಾಯಿ ಅಂತ ಹೇಳ್ಬಿಟ್ಟು ನಾವು ಹೆಸರಿಗೆ ಮಾತ್ರ ತಾಯಿ ಹೆಸರು ಹೇಳ್ಬಿಟ್ಟು ಒಂದು ದಿನ ನಾವು ಆಚರಣೆ ಮಾಡ್ತೀವಿ. ಒಂದು ದಿನ ಆಚರಣೆ ಮಾಡಿಬಿಟ್ಟು ಇಡೀ ವರ್ಷ ಪೂರ್ತಿ ನಮ್ಮ ತಾಯಿನ ಮರ್ತು ಬಿಡ್ತೀವಿ. ವರ್ಷ ಪೂರ್ತಿ ತಾಯಿನ ಮರೆಯೋಕ್ಕಿಂತ ತಾಯಿ ಜೊತೆಯಾಗಿದ್ದುಬಿಟ್ಟು ತಾಯಿ ಹೆಸರಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಕೂಡ ತಾಯಿ ಹೆಸರು ಹೇಳ್ಕೊಂಡ್ಬಿಟ್ಟು ತಾಯಿಗೆ ಒಂದು ತಾಯಿ ಹೆಸರಲ್ಲಿ ಏನಾದ್ರು ಒಂದು ಸೇವೆ ಮಾಡಿ, ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಿರಬೇಡ್ರಿ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.